ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಮತ್ತು ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಇದರ ನೂತನ ಮಂದಿರದ ನಿರ್ಮಾಣದ ವಿಜ್ಞಾಪನ ಪತ್ರದ ಬಿಡುಗಡೆ ಭಾನುವಾರ ಉಳ್ಳಾಲ ಬೈಲಿನ ವೈದ್ಯನಾಥ ಕ್ಷೇತ್ರದಲ್ಲಿ ನಡೆಯಿತು. ಧಾರ್ಮಿಕ ಚಿಂತಕ ಬಾಲಾಂಜನೇಯ ವ್ಯಾಯಾಮ ಶಾಲೆ ಕುಂಜತ್ತೂರಿನ ಅಧ್ಯಕ್ಷರಾದ ಕೃಷ್ಣ ಶಿವಕೃಪ ಕುಂಜತ್ತೂರ್ ಅವರು ವಿಜ್ಞಾಪನ ಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದರು. ದೇವಸ್ಥಾನ ಭಜನಾ ಮಂದಿರಗಳನ್ನು ಜೀರ್ಣಾವಸ್ಥೆಯಲ್ಲಿಡಲು ಬಿಡದಿರಿ, ಊರಿನ ಕಷ್ಟದ ಜೊತೆಗೆ ಜೀವನವೂ ಕಷ್ಟಕರವಾಗುತ್ತದೆ. ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಕಲಿತವರೆಲ್ಲರೂ ಜೊತೆಯಾಗಿರಿ, ಹಿರಿಯರಿಗೆ ಗೌರವಿಸುವ ಕಾರ್ಯದೊಂದಿಗೆ ಧರ್ಮರಕ್ಷಣೆಯೇ ಅಂತಿಮವಾಗಿರಲಿ ಎಂದರು.
ಧಾರ್ಮಿಕ ಮುಂದಾಲು ಅವೇತೋ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷರಾಯಿನಂಚಿನ ಶ್ರೀ ಕೃಷ್ಣ ಶಿವಕೃಪಾ ಮೇರು ಪೊರ್ಲಕಂಠಡ್ ಉದ್ಘಾಟನೆ ಮಂತಲ್ಲದು ಅರೆಗ್ ಈ ಒಂಜಿ ವೀರಾಂಜನೇಯ ವ್ಯಾಯಾಮಶಾಲ ಪರವಾದ ಸೊಲ್ಮೆನ್ ಸಂದಾಯ್ತ ಮಂತೊಂದುಲ್ಲ. ಕುಂಟು ಕುಂಟು ಅವೇ ರೀತಿಯಾದ ಸೊಲ್ಮೆಲು ಜಗದೀಶ್ ಅಮಿ ಅವನ ವಿಜ್ಞಾಪನ ಪತ್ರನ ಪ್ರತಿಯೊಂದು ಹಿರಿಯಕ್ಲೆಗ್ಲ.
ನನಂಜಾನ ಜಾಗೃತಿ ಮಲ್ಪೊಡಾಯಿನಂಜಿನ ವಿಚಾರದಾದ ಅಂದ್ ಕೇಂಡ ಬಂದುಳೆ ಏರು ಮಾತ ಸಾಲಡಿ ಆನಿತ್ತೆರ ಏರು ಮಾತ ಸಾಲಡಿ ಇನಿ ಪೋಪುನಂಚಿನ ಯೋಗ ತೆಗೆದಿಡ ಒಂಜೇ ಅಪ್ಪೆ ಜೋಕುಲೆಕ್ಕ ತೊಡಗಿಸಾಲೆ ಏರಾಂಡಲ ದುಂಬು ಪೋಪೆರ ಅಕಲಿಗೆ ಪುಗೆಲ್ಗೆ ಪುಗೆಲು ಕೊರ್ಲೆ ನಮಕ್ ದುಂಬು ಪೋಯರ ತೀರುಜ ಕಿನ್ಯ ಪ್ರಾಯದಾಕಲೆ ಪೋಪೆರ ಪುಗೆಲ್ಗೆ ಪುಗೆಲು ಕೊರ್ಲೆ ಅಕಲಿನ ದೆರ್ಪುಲೆ ಹಿರಿಯಾಕಲಿಗೆ ಗೌರವ ಕೊರ್ಲೆ ಹಿರಿಯಾಕಲನ ಪಾದ ಪತ್ತಲೆ ಆಶೀರ್ವಾದ ಗೆತೊನ್ನೆ ದುಂಬು ಪೋಪೆರ ಅಕಲೆ ದುಂಬು ನಿಗಲು ಪೋಯರ ಅವಕಾಶ ಮಂತದ ಕೊರ್ಲೆ ನಮಕ ಆವಡಿತ್ತನೆ ಈತೆ ಧರ್ಮ ರಕ್ಷಣೆ ಆವಡು, ಸನಾತನ ಹಿಂದೂ ಧರ್ಮದ ಜಾಗೃತಿ ಆವಡು, ನಮ್ಮ ದೇವಸ್ಥಾನಗಳು ಭಜನಾ ಮಂದಿರಗಳು ಪಡರಿ ಪುರಿಯರ ಬಲ್ಲಿ ನಮ್ಮ ಪರಿಸರದ ದೋಷ ಬರ್ಪುಣ ಹಿಡಿದ ಹತ್ರ ಒಂಜಿ ಗೊತ್ತಿಪ್ಪಡೆ ನಮ್ಮ ಮಲ್ಪುನ ಮುಖ್ಯತೆ ಮಲ್ತಿನ ಹಿಡಿದು ಬುಗ್ಗ ಅವು ಅಜೀರ್ಣಾವಸ್ಥೆ ಡಾಂಡ ಕೇವಲ ಅಲ್ಪದ ಅಧ್ಯಕ್ಷರಿಗೆ ಅಲ್ತ ಕಾರ್ಯದರ್ಶಿಗೆ ಅಲ್ತ ಪದಾಧಿಕಾರಿ ಮಹಿಳಾ ಸಮಿತಿಗೆ ಮಾತ್ರ ಬರ್ಪುನತ್ತೆ ಅವು ಊರಿಗೂ ಬರ್ಪುಡು ಊರಿಗೂ ದೋಷ ಬರ್ಪುಡು ಹನುಮಂತನ ಬೇಗ ದೋಷ ಬರ್ಪುಡು ಗೊತ್ತಿಪ್ಪಡೆ ಅಂಚಾದುಪ್ಪನಾಗ ನಮ್ಮಡ ಏತು ಉಂಡ ದಾದ ಉಂಡ ಸಾಲ ಮಂದದ ಕೊರಡುದು ದೇವರು ಪನ್ಪುಗೇರಿ ನಮಕ್ ಏತು ಶಕ್ತಿ ಉಂಡ ಬಂದೊಳೆ ಈ ಭೂಮಿದ ಮಿತ್ತು ಇನಿತ ಕಾಲಗಟ್ಟೋಡು ಏರೆಗಳ ಯಾರು ಪದಿನಾಡು ಜೋಕುಲಪ್ಪನಾಗ ಪಪ್ಪ ಅಮ್ಮಗ ಯಾರೊಂದಿತ್ತು ನಿಂತ ರಡ್ಡು ಜೋಕುಲಪ್ಪನಾಗ ಸಂಸಾರಕ್ಕೆ ಯಾರು ಬಂದುಲೆ ದಾಯಿಗುತ್ತನೆ ನಮ್ಮ ಜೀವನ ಅಂಚಾತನ ಬಂದುಳೆ ಆಂಡ ಐತ ಒಟ್ಟಿಗೆ ನಮ್ಮ ಮಾತ್ರ ಬದುಕುನತ್ತಿ ಭಗವಂತೆ ನಮ್ಮ ನಡೆ ಕಡಪುಡದೇರು ಆನರುಣ ಸಂದ ಉಡುನಾಡ ದಾನ ಅವಡನ್ನು ಕೇಂಡ ಅಜೀರ್ಣಾವಸ್ಥೆ ಉಪ್ಪನ ದೈವ ದೇವರನ ದೇವಸ್ಥಾನ ಜೀರ್ಣೋದ್ಧಾರ ಮಲ್ಪರೆ ಇಂದುಲು ಬರಂದೆ ಕೊರಿ ಬರ್ಪೇನಾ ಇಂದು ಬರಂದೆ ಬೊಕೊರಿ ಬರ್ಪೇನಾ ಒಂಜಿಲ್ಲ ಅಪ್ಪ ರಡ್ಡು ಜೋಕುಲಿತ್ತನ್ನಾಡ ಮಗ ನಮಕ ಕಷ್ಟ ಮಗ ಈ ಅಡೆ ಪೋಡ್ಚಿಂದ ಪಂಡ ಪಪ್ಪಮ್ಮನ ಋಣಂಚ ಸಂದುನೆ ಅವು ಎಂಚ ಸಂದುನೆ ಕಷ್ಟ ಮಾತರೆಗೆಲ್ಲ ಉಂಡು. ಕಷ್ಟದ ಒಟ್ಟಿಗೆ ನಮಗ ದೇವರೇ ಬೋಡು, ದೈವ ಬೋಡು, ಕುಟುಂಬದ ದೈವ ದೇವರೇ ಬೋಡು, ನಮ್ಮ ಇಲ್ಲದ ಮನೆ ದೇವರೇ ಬೋಡು, ನಮ್ಮ ಇಲ್ಲದ ವ್ಯವಸ್ಥೆ ಬೋಡು ಚಿಂತನೆ ಮನ್ಪೊಡಿತನ ಪ್ರತಿ ಒಂಜಿ ಹಿಂದೂನ ಕರ್ತವ್ಯವು, ಪ್ರತಿ ಒಂಜಿ ಹಿಂದುಗೆ ಈ ಕರ್ತವ್ಯ ಉಂಡು. ಅಂಚಾದುಪ್ಪನಗ ವೀರಾಂಜನೇಯ ವ್ಯಾಯಾಮಶಾಲೆಯನ್ನ ತೂಯೆ ಒಂಜೇ ಕಾಲು ಕೋಟಿದ ವ್ಯವಸ್ಥೆ, ಒಂಜೇ ಕಾಲು ಕೋಟಿದ ವ್ಯವಸ್ಥೆ ಕೇವಲದ ಮಲ್ಲಿಗೆದ ಪೂಪತ್ತಲೆ ಕಾವುಡು ಬಂದುಲೆ ನಿಖಲ ಮನಸ್ಸು ಮಲ್ಲೆ ಬೋಡು, ನಿಖಲ ಮನಸ್ಸು ವಿಶಾಲತೆ ಬೋಡು. ಎಂಕಿಲ ಊರದ ವೀರಾಂಜನೇಯ ವ್ಯಾಯಾಮಶಾಲೆ ದೇವರು ಶಾಶ್ವತವಾದ ವ್ಯಾಯಾಮಶಾಲೆ ಪ್ರತಿಷ್ಠೆ ಆದ ಆರ್ನ ಬ್ರಹ್ಮಕಲಶವನ್ನು ತೋದು ಆರ್ನ ಪೊರ್ಲದ ಪೂಜೆ ಪಡೆಪುನ ಭಾಗ್ಯ, ಆರ್ನ ಗುರುವಾರದ ಪೂಜೆ ಪಡೆಪುನ ಭಾಗ್ಯ ಎನ್ನ ಮಗಳಿಗೆ ತಿಕ್ಕಡಿ, ಎನ್ನ ಮಗಲ ಮಗಳಿಗೆ ತಿಕ್ಕಡಿ, ಎನ್ನ ಪುಳ್ಳಿಗೆ ತಿಕ್ಕಡಿ, ಎನ್ನ ತಲತಲಾಂತರ ಈ ಭಾಗ್ಯ ತಿಕ್ಕಡಿ ಪನ್ಪಡ ಚಿಂತನೆ ಪುಣೆ. ಆ ತೇನಿಕಲ ಮನಸ್ಸು ನಡೆಪುಡಿಪುನ ತಿಕ್ಕಡಿ ಎಂಕ್ಲೆ ಮನ್ಪುನ ಶಕ್ತಿನ ಕೊರ್ಲೆ ಖಂಡಿತ ದೇವರು ಕೊರ್ಪೇರು.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಉದ್ಯಮಿ ಜಗದೀಶ್ ಅಮೀನ್ ಅವರು ವಿಜ್ಞಾಪನ ಪತ್ರ ಬಿಡುಗಡೆಗೊಳಿಸುವಲ್ಲಿ ಕೈ ಜೋಡಿಸಿದರು. ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ಮುಖ್ಯ ಗುರು ವಿಜಯಣ್ಣ, ವೈದ್ಯನಾಥ ದೇವಸ್ಥಾನ ಉಳ್ಳಾಲ ಬೈಲಿನ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್, ಉಳ್ಳಾಲ ನಗರಸಭೆಯ ಸದಸ್ಯರಾದ ರವಿಚಂದ್ರ ಗಟ್ಟಿ, ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ಅಧ್ಯಕ್ಷರು ನವನೀತ್ ಸುಂದರಿಬಾಗ್, ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ಗಳು, ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಅಂಜನಿ ಮಹಿಳಾ ಮಂಡಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸನಾತನ ಸಂಸ್ಥೆಯ ವಿವೇಕ್ ಅವರು ಮಾತನಾಡುತ್ತಾ, ಮಂದಿರ ನಿರ್ಮಾಣಕ್ಕೆ ಆಧ್ಯಾತ್ಮಿಕ ಶಕ್ತಿಯೂ ಅಗತ್ಯ. ಎಲ್ಲರೂ ಮನೆ ಮನೆಗಳಲ್ಲಿ ಪೂಜೆ ನೆರವೇರಿಸುವ ಹೊತ್ತಿನಲ್ಲಿ ಮಂದಿರ ನಿರ್ಮಾಣದ ಪ್ರಾರ್ಥನೆ ನೆರವೇರಿಸಿರಿ ಎಂದರು.
ನಮ್ಮದು ಒಂದು ಉದ್ದೇಶ ಅಂದರೆ ಇಷ್ಟಂತ ಮೌಲ್ಯ ಇರ್ಬೋದು, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹ ಆಗ್ತದಂತ. ಇದಕ್ಕೆ ಮುಖ್ಯವಾಗಿ ಏನಂದರೆ ಆಧ್ಯಾತ್ಮಿಕ ಶಕ್ತಿ ನಮಗೆ ಬೇಕು. ನಾವು ಈಗ ಆ ಕಡೆ ಈ ಕಡೆ ಹೋಗಿ ಸುಮಾರು ಜನಗಳನ್ನು ಭೇಟಿ ಆಗ್ತೇವೆ. ಇದರೊಂದಿಗೆ ಮುಖ್ಯವಾಗಿ ಏನು ಮಾಡಿ ಅಂದರೆ, ಎಲ್ಲರೂ ನಿಮ್ಮ ಮನೆಯಲ್ಲಿ ಪ್ರತಿದಿನ ಏನು ಪೂಜೆ ಅರ್ಚನೆಗಳನ್ನು ಮಾಡ್ತಿರಲ್ಲ, ಅದರೊಟ್ಟಿಗೆ ಒಂದು ಪ್ರಾರ್ಥನೆ ಮಾಡುವ. ಅಂದರೆ ಒಂದು ವೀರಾಂಜನೇಯ ವ್ಯಾಯಾಮಶಾಲೆ ಈ ಒಂದು ಭಜನಾ ಮಂದಿರ ನಿರ್ಮಾಣ ಆಯಿತು ಅಂತಾದರೆ, ಅಣ್ಣನವರು ಹೇಳಿದಾಗೆ ಆ ಒಂದು ಜಾಗ ಮಾತ್ರ ಅಲ್ಲ, ಆ ಒಂದು ಪೂರ್ಣ ಪ್ರದೇಶಕ್ಕೆ ಅದರಿಂದ ಪೂರ್ಣ ಪ್ರಮಾಣದಲ್ಲಿ ಆಧ್ಯಾತ್ಮಿಕ ಶಕ್ತಿ ಸಿಗ್ತದೆ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಹಣ ಬಲಿರೋರು ಹಣದ ಮುಖಾಂತರ ನಾವು ವಿನಿಯೋಗ ಮಾಡ್ಬೋದು. ಹಾಗೆ ಯಾವ ರೀತಿಯಲ್ಲಿ ಇವತ್ತು ನೀವು ಹೀಗೆ ಈ ಒಂದು ಸಂಘಟನೆ ಅಂದರೆ ಎಲ್ಲರೂ ಒಂದೇ ರೀತಿ ಬಂದು ಇಲ್ಲಿ ನಾವು ಸೇರಿದ್ದೇವೆ. ನಮ್ಮ ಕುಟುಂಬ ಅಂದರೆ ನಾವೆಲ್ಲರೂ ಒಂದೇ ಭಾವದಿಂದ ಸೇರಿದ್ದೇವೆ. ಆದರೆ ಇವತ್ತು ಏನು ನೀವು ಸೇರಿದ್ದೀವಲ್ಲ, ಇದು ಇವತ್ತು ಕಾರ್ಯ ಪ್ರಾರಂಭ ಆದದ್ದು. ಈ ಕಾರ್ಯ ಇವಾಗ ಪೂರ್ಣ ಪ್ರಮಾಣದಲ್ಲಿ ನಡೀತಾ ಹೋಗ್ಬೇಕಾದ್ರೆ ಪ್ರತಿದಿನ ಪ್ರತಿಯೊಬ್ಬರದ್ದು ಸಹಯೋಗ ಬೇಕಾಗ್ತದೆ. ಯಾವ ರೀತಿಯಲ್ಲಿ ಈ ಒಂದು ಭವ್ಯ ದಿವ್ಯ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ನಾನು ಜೋಡಣೆ ಆಗ್ಬೋದು, ಅದು ಶಾರೀರಿಕ ಬಲ ಇರ್ಬೋದು ಅಥವಾ ಆ ಕಡೆ ಈ ಕಡೆ ಪ್ರಸಾರ ಮಾಡಿ ಜನಗಳನ್ನು ಭೇಟಿ ಮಾಡೋದಿರ್ಬೋದು, ಇದು ತುಂಬ ಪ್ರಮುಖ ಇದೆ.
ವೀರಾಂಜನೇಯ ವ್ಯಾಯಾಮಶಾಲೆಯ ಅಧ್ಯಕ್ಷರಾದ ನವನೀತ ಸುಂದರಿಬಾಗ್ ಮಾತನಾಡಿ, ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ನೂತನ ಮಂದಿರ ನಿರ್ಮಾಣದ ಯೋಜನೆಯನ್ನು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ತಯಾರಿಸಲಾಗಿದೆ. ನೂತನ ಮಂದಿರಕ್ಕೆ ಒಂದು ಚದರ ಅಡಿ ದಾನ ನೀಡುವ ದಾನಿಗಳಿಗೆ ರೂಪಾಯಿ ಮೂರು ಸಾವಿರ ಮೊತ್ತ ನಿಗದಿಪಡಿಸಲಾಗಿದೆ. ಗರ್ಭಗುಡಿಯು ರಾಮನಾಮ ಕೆತ್ತನೆಯುಳ್ಳ ಶಿಲೆಕಲ್ಲಿನಿಂದ ನಿರ್ಮಿಸಲಾಗಿದೆ. ಇದರ ಒಂದು ಕಲ್ಲಿನ ವೆಚ್ಚ ರೂಪಾಯಿ ಎರಡು ಸಾವಿರ ಶುಲ್ಕವನ್ನು ಹೊಂದಿದೆ. ಭಕ್ತರು ಶ್ರೀರಾಮನಾಮವುಳ್ಳ ಶಿಲಾಕಲ್ಲನ್ನು ದಾನರೂಪದಲ್ಲಿ ನೀಡಬಹುದು ಎಂದರು.
ಒಂಜಿ ಈ ಒಂಜಿ ಮಂದಿರದ ವ್ಯವಸ್ಥೆ ದಾದ ಆ ವ್ಯವಸ್ಥೆ ಎಂಚ ಅಂದ್ ಬರ್ಪುಂಡು ಬಂದು ರಡ್ಡ್ ಪಾತೆರಡು ಪನೊಂದುಲ್ಲೆ. ನಮ್ಮ ಮಂದಿರದ ವೆಚ್ಚ ಬತ್ತದು ಒಂದು ಕಾಲು ಕೋಟಿ ಅಂಚಾದು ಪುನಗ ಈ ಒಂದು ಕಾಲು ಕೋಟಿ ವೆಚ್ಚಡು ಈ ಒಂಜಿ ಶ್ವೇತವರ್ಣದ ಮಂದಿರ ನಿಕಲ ಎದುರು ಬರಡುಂದು. ಅವೇ ರೀತಿಯಾದ ಒಂದು ನಮ್ಮ ಶ್ರೀ ವೀರಾಂಜನೇಯ ವ್ಯಾಯಾಮಶಾಲದ ಗರ್ಭದ ಗುಡಿ ಗರ್ಭಗುಡಿ ಬತ್ತದು ವಿಶಿಷ್ಟವಾದ ಓಲ್ಲ ನಿಕ್ಲೆಗ್ ತೂಯರ ತಿಕ್ಕಂದಿನ ಶ್ರೀರಾಮನ ಭವ್ಯ ಮಂದಿರ ದಾದೊಂಡು ರಾಮನ ಕೆತ್ತನದ ಕೆತ್ತನದ ಪುದರುಪುನಂಚಿನ ಶಿಲಾಮಯವಾಯಿನಂಚಿನ ಕೆತ್ತನೆಡು ನಮ್ಮ ಶ್ರೀ ವೀರಾಂಜನೇಯ ಭವ್ಯ ಮಂದಿರ ರಾಮನ ಕೆತ್ತನ ಕಲ್ಲುಡು ಬಾರಿ ಸುಂದರವಾದ ಮೂಡು ಬರ್ರಂಡು. ಆ ಕಲ್ಲುಗು ಕಲ್ಲದ ಕಲ್ಲು ಕೊರ್ಪುನಂಚಿನ ಅವಕಾಶಲ ನಮ್ಮ ಮಾತೆರೆಗಳ ಸಾರ್ವಜನಿಕವಾದ ಕೊರ್ದು ಕೊರ್ತ ಒಂಜಿ ಕಲ್ಲಿಗೆ ರಡ್ಡು ಸಾವಿರ ರೂಪಾಯಿದ ಮೊತ್ತನು ಎಂಕುಲು ನಿಗದಿ ಮಂತೊಂದುಲ್ಲ. ಅಂಚಾದುಪ್ಪುನ ಒಂಜಿ ರಾಮನ ಪುದರುಪ್ಪುನಂಚಿನ ಕೆತ್ತನದ ಕಲ್ಲು ಕೊರ್ಪುನಂಚಿನ ಅವಕಾಶಲ್ಲ ಈ ಒಂಜಿ ಸಮಿತಿ ನಿಕ್ಲೆ ಕೊರೊಂದುಂಡು. ಐಲ್ನ ನಿಕ್ಲು ನಟ್ಟೊಂದು. ಅವೇ ರೀತಿಯಾದ ಒಂಜಿ ಚದರ ಅಡಿ ಒಂಜಿ ಚದರ ಅಡಿ ಒಂಜಿ ವ್ಯಕ್ತಿಗೆ ಒಂಜಿ ಕುಟುಂಬದ ಪರವಾದ ಅತ್ತಂಡ ಒಂಜಿ ವ್ಯಕ್ತಿನ ಪರವಾದ ಒಂದು ಚದರ ಅಡಿ ಒಂಜಿ ಒಂಜಿ ಸ್ಕ್ವೇರ್ ಫೀಟ್ ಕೊರ್ಪುಂಡಾಂಡ ಐಕ್ ರಡ್ಡರ ಸಾವಿರ ರೂಪಾಯಿ ಮೊತ್ತನ ಮೂಜಿ ಸಾವಿರ ರೂಪಾಯಿ ಮೂಜಿ ಸಾವಿರ ಮೊತ್ತನ ನಿಗದಿ ಮಂತದ. ಅಂಚಾದುಪ್ಪನಗ ಒಂಜಿ ಕುಟುಂಬದ ಪರವಾದ ಅತ್ತನ ಒಂಜಿ ವ್ಯಕ್ತಿನ ಪರವಾದ ಒಂಜಿ ಚದರ ಅಡಿ ಕೊರ್ಪುಂಡಾಂಡ ಆ ಮೂಜಿ ಸಾವಿರ ರೂಪಾಯಿ ಮೊತ್ತನ ಕೊರ್ನಾಂಡ ಇತಿಹಾಸಡ್ ನನ್ನ ದುಂಬಗ್ ಬರ್ಪಂಚಿನ ಭವ್ಯ ಮಂದಿರ ನಿಖಲ್ನ ಪುದರ್ಡ್ಲ ರಿಜಿಸ್ಟರ್ಡ್ ಆಪುಂಡು. ಅವೇ ರೀತಿಯಾದ ನಮ್ಮ ದುಂಬಗ್ ಒಂಜಿ ಜಾಗೆ ದೆಪ್ಪುನ ವ್ಯವಸ್ಥೆ ಎಲ್ಲ ಉಂಡು. ಆ ಜಾಗೆದ ವ್ಯವಸ್ಥೆ ಎಲ್ಲ ಸ್ಕ್ವೇರ್ ಫೀಟ್ ಮುಖಾಂತರವಾದ ಇವೇ ಇಂದುವೇ ಒಂಜಿ ಮೂಜಿ ಸಾವಿರ ಮೊತ್ತಡ್ಲ ಐನೊಂಜಿ ದುಂಬುಕೊನ ಒಂದುಲ್ಲ. ಮಂದಿರಡ್ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ದುಂಬುದ ಹಿರಿಯಕ್ಲು ಬಾರಿ ಬಂಗಡು ಕಟ್ಟದೇರು. ಅಂಚಾದುಪ್ಪುನಗ ಈ ಒಂಜಿ ಪಿರೊಂಜಿ ಪೊಸತ್ತು ಆ ಅಜೀರ್ಣ ವ್ಯವಸ್ಥೆ ಆಪುನು ಸಂದರ್ಭದ ಪೊಸತ್ತು ಭವ್ಯ ಮಂದಿರ ಕಟ್ಟುನಂಚಿನ ಜವಾಬ್ದಾರಿ ಗುರು ಹಿರಿಯಕ್ಲನ ಒಂಜಿ ಶುಭ ಆಶೀರ್ವಾದದ ಕಿರಿಯ ಸದಸ್ಯರ ನಕ್ಲೆ ಬೈದಿನ.